ನಮ್ಮ ಮೇಡಮ್ ಹೇಗೆ ಅಂತಂದ್ರೆ ಯಾವುದೇ ಕೆಲಸ, ಯಾವುದೇ ಫೀಲ್ಡ್, ಯಾವುದೇ ಡಿಪಾರ್ಟ್ಮೆಂಟ್ ಹೇಳಿ ಟಕ್ ಅಂತ ಒಂದ್ ನಿಮಿಷದಲ್ಲಿ ಕೆಲಸ ಆಗ್ಬೇಕು ಅಂತಂದ್ರೆ ಮ್ಯಾಮ್ ಅಂದ್ರೆ ಸಾಕು, ಆಗಿರತ್ತೆ. ಅಷ್ಟು ನನಗೆ ಕೃಪಾ ಕಟಾಕ್ಷ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಮ್ಮ ಮ್ಯಾಮು. ಸೊ ಅವರಿಗೆ ಹೃದಯಪೂರ್ವಕವಾಗಿ ಇಷ್ಟು ದೂರ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಬಹಳ ಖುಷಿ ಆಗುತ್ತೆ ಮ್ಯಾಮ್. ಇದೇ ರೀತಿ ಪ್ರೀತಿ ಇರ್ಲಿ. ಅವರಿಗೆ ನಮ್ಮ ಚಿಗುರು ಸಂಸ್ಥೆಯಿಂದ ಪುಟ್ಟದಾಗಿ ಈ ವರ್ಷದ ನಾಟ್ಯ ಮಿಲನ ಕಾರ್ಯಕ್ರಮದ ಅಪ್ರತಿಮ ಸಾಧನಾ ಪುರಸ್ಕಾರವನ್ನ ತಮ್ಮೆಲ್ಲರ ನೇತೃತ್ವದಲ್ಲಿ ನೀಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಚಪ್ಪಾಳೆ ಬರ್ಲಿ. ಇವರು ಬೆಂಗಳೂರು ಬುಲ್ಸ್ ಅಸೋಸಿಯೇಷನ್ ಇಂದ ಹಲವಾರು ಮಹಿಳೆಯರಿಗೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ, ಟೂರ್ನಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ ಮಹಿಳೆಯರು.